Hello everyone, welcome back to my channel. ಇವತ್ತು ನಾನು ಉದ್ದಿನ ವಡೆಯ ಹಿಟ್ಟು ಉಳಿದಿತ್ತು ಅಂತ ಹೇಳಿ ಅದರಿಂದ ದಹಿ ಬಲ್ಲೆನ ಮಾಡ್ತಾ ಇದ್ದೀನಿ. ಸೊ ಅದರ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದೇ ಹಿಟ್ಟನ್ನು ನಾವು ಯೂಸ್ ಮಾಡಿಬಿಟ್ಟು ಮಾಡ್ಬೋದು, ತೊಂದರೆ ಏನಿಲ್ಲ. ಸೊ ಈ ಹಿಟ್ಟನ್ನು ನಾವು ಎಣ್ಣೆನ ಬಿಸಿ ಮಾಡಿಕೊಂಡು, ಎಣ್ಣೆ ಚೆನ್ನಾಗಿ ಬಿಸಿ ಆಗಿದ್ಮೇಲೆ ಹೇಗೆ ನಾವು ವಡೆನ ಹಾಕ್ತೀವಲ್ವ, ಹಾಗೇನೆ ಒಂದೊಂದೇ ಒಂದೊಂದು ಸ್ಪೂನು ನಾವು ಈ ಥರ ನಾರ್ಮಲಾಗಿ ಹಾಕಬೇಕು. ಅದು ರೌಂಡ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಸ್ಪೂನಲ್ಲಿ ಈ ಥರ ನೀವು ಹಾಕಿದರೆ ನೀಟಾಗಿ ಅದು ಬೆಂದ್ಕೊಳ್ಳುತ್ತೆ. ಸೊ ಈ ಥರ ಡೀಪ್ ಫ್ರೈಯನ್ನು ಮಾಡ್ಕೊಳ್ಬೇಕು. ಹಾಗೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗ ನನಗೂ ಮತ್ತು ನಿಮಗೂ ಯಾವುದೇ ತೊಂದರೆ ಆಗೋದಿಲ್ಲ. ಮತ್ತು ಏನಪ್ಪ ಅಂತ ಹೇಳಿದರೆ ನನ್ನ ಚಾನಲ್ 1K ಆಗಲಿಕ್ಕೆ ಹತ್ತಿರದಲ್ಲೇ ಇದೆ. ಸೊ ಹಾಗಾಗಿ ರಿಕ್ವೆಸ್ಟ್ ಏನಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಇದೆಲ್ಲ ಫ್ರೈ ಆಗಿದೆ ನೋಡಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟ ಆಗಿದ್ರೆ ಸಾಕಾಗುತ್ತೆ. ಇದೇನು ನಮಗೆ ರೌಂಡ್ ರೌಂಡ್ ಆಗಿ ಆಗಬೇಕು ಅಂತ ಏನಿಲ್ಲ, ಇದು ಯಾವ ಶೇಪಲ್ಲೂ ನೀವು ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಪ್ರಾಪರಾಗಿ ದಹಿ ಬಲ್ಲೆ ಮಾಡುವಾಗ ಈ ಬಲ್ಲೆಗೆ ನಾವು ಸ್ವಲ್ಪ ಹೆಸರುಬೇಳೆನೂ ಕೂಡ ಹಾಕಿ ಉದ್ದಿನಬೇಳೆ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಮಾಡ್ತಾರೆ. ಬಟ್ ನೀವು ವಡೆ ಮಾಡುವಾಗ ಏನಾದರೂ ಈ ಥರ ಉಳಿದಿದ್ರೆ ಸೊ ಅದನ್ನು ಮಾಡ್ಕೋಬೋದು. ಇವಾಗ ನಾನು ಒಂದು ಸ್ವಲ್ಪನೇ ಬಿಸಿಯಾಗಿರುವಂಥ ನೀರಿಗೆ, ಅಂದರೆ ಕೈ ಇಟ್ಟರೆ ನಮಗೆ ಜಸ್ಟ್ ಗೊತ್ತಾಗಬೇಕು ಬಿಸಿನೀರಂತ, ಅಷ್ಟು ನೀರಿಗೆ ಉಪ್ಪು ಮತ್ತು ಸ್ವಲ್ಪ ಇಂಗನ್ನು ಹಾಕೊಳ್ತಾ ಇದ್ದೀನಿ. ಉಪ್ಪು ಹಾಕೊಳ್ಳುವ ವಿಡಿಯೋ ಆನ್ ಆಗಿರಲಿಲ್ಲ. ಸೊ ಹಾಗೆ ಇವಾಗ ಇಂಗನ್ನು ನಾನು ಹಾಕ್ಕೊಂಡೆ. ಎರಡನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಕುದಿಬಾರ್ದು, ನಾನು ಫಸ್ಟೇ ಹೇಳಿದ ಥರ ಜಾಸ್ತಿ ಬಿಸಿಯಾಗಿರೋ ನೀರೇನಲ್ಲ, ಜಸ್ಟ್ ವಾರ್ಮ್ ವಾಟರ್ ಅಂತಲೇ ಹೇಳ್ಬೋದು, ಇಲ್ಲಾಂದರೆ ಉಗುರು ಬೆಚ್ಚಗಿನ ನೀರು ಅಷ್ಟಾಗಿದ್ರೆ ಸಾಕು. ಆ ನೀರಿಗೆ ಉಪ್ಪು ಮತ್ತು ಇಂಗನ್ನು ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಬಲ್ಲೆನ ಮಾಡಿಟ್ಕೊಂಡಿದ್ವಲ್ವ, ಸೊ ಅದನ್ನೆಲ್ಲ ಹಾಕೊಳ್ಳಿ. ನೀರಲ್ಲಿ ಹಾಕ್ಕೊಂಡ್ರೆ ಅದು ಸಾಫ್ಟ್ ಆಗುತ್ತೆ. ನಮಗೆ ಬಲ್ಲೆ ಅನ್ನೋದು ಸಾಫ್ಟ್ ಆಗಿ ಬೇಕು. ಹಾಗಾಗಿ ಇದನ್ನು ಈ ಥರ ನೀರಲ್ಲಿ ಹಾಕ್ಕೊಂಡು ಮುಳುಗುವಷ್ಟು ಅದು ನೀರೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಈ ಥರ ಒಂದ್ಸಲ ಮಿಕ್ಸ್ ಮಾಡಿ ಹಾಗೆ ಇಡಿ. ಇದು ನೆನೆಯೋವರೆಗೂ ನಾವು ಗ್ರೀನ್ ಚಟ್ನಿ ಮಾಡ್ಕೊಳ್ಳುವ. ಗ್ರೀನ್ ಚಟ್ನಿ ಮಾಡಲಿಕ್ಕೆ ನಾನು ಒಂದು 4 ಹಸಿ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಈ ಗ್ರೀನ್ ಚಟ್ನಿ ನೀವು ಯಾವುದೇ ಚಾಟ್ಸ್ಗಾದ್ರೂ ಯೂಸ್ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಪುದೀನ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳಿ. ಇವಾಗ ನಾವು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಒಂದು 2 ಸ್ಪೂನು ಇಲ್ಲಾಂದರೆ 3 ಸ್ಪೂನ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ನೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಗ್ರೀನ್ ಚಟ್ನಿ ರೆಡಿ ಆಗುತ್ತೆ. ನಾವಿದನ್ನು ಸಮೋಸ ಯಾವುದೇ ಒಂದು ಚಾಟ್ಸ್ ಮಾಡಿದ್ರೂ ಯೂಸ್ ಮಾಡ್ಕೋಬೋದು. ಸೊ ಈ ಗ್ರೀನ್ ಚಟ್ನಿ ನೋಡಿ ಇವಾಗ ಈ ಥರ ಇದೆ. ಸೊ ಇದಕ್ಕೆ ಜಾಸ್ತಿ ನೀರು ಹಾಕೊಳ್ಳಿಕ್ಕೆ ಹೋಗಬಾರ್ದು. ಅಷ್ಟರೊಳಗಡೆ ಇದೆಲ್ಲ ನೆಂದಿದೆ, ಸಾಫ್ಟ್ ಆಗಿದೆ. ಸೊ ಇದನ್ನು ಸ್ವಲ್ಪ ಸ್ವಲ್ಪನೇ ಮೇಲಿಂದ ನೀರನ್ನು ಹಿಂಡ್ಕೊಂಡು ಇದನ್ನು ತೆಗಿಬೇಕು. ಕೈಯಲ್ಲೆಲ್ಲ ಹಿಂಡ್ಕೊಳ್ಳಿಕ್ಕೆ ಹೋಗಬಾರ್ದು. ಈ ಥರ ಸ್ಪೂನಲ್ಲಿ ಜಸ್ಟ್ ನಾರ್ಮಲ್ ಆಗಿ ಪ್ರೆಸ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕೊಳ್ಳಿ, ಅಷ್ಟೇ ಸಾಕಾಗುತ್ತೆ. ಈ ಥರ ನೋಡಿ ನಾನು ತೋರಿಸ್ತಿದ್ದೇನಲ್ವ, ಈ ಥರ ನೀವು ಒಂದೊಂದೇ ಒಂದೊಂದೇ ಸ್ಲೋಲಿಯಾಗಿ ಹಾಕೊಂಡ್ರೆ ಸಾಕು. ಇವಾಗ ನಾವು ದಹಿಯನ್ನು ರೆಡಿ ಮಾಡ್ಕೊಳ್ಳುವ ಸ್ವೀಟ್ ದಹಿ. ಸೊ ಗಟ್ಟಿಯಾದ ಮೊಸರನ್ನ ತಗೊಳ್ಬೇಕು, ಯಾವುದೇ ಕಾರಣಕ್ಕೂ ಮಜ್ಜಿಗೆಯಲ್ಲೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಅದಕ್ಕೆ ನಾವು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸ್ವೀಟ್ನೆಸ್ಗೋಸ್ಕರ ಸಕ್ಕರೆನ ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಗಂಟು ಗಂಟಾಗೆಲ್ಲ ಇದ್ದರೆ ಚೆನ್ನಾಗಿರಲ್ಲ, ಬೇಕಿದ್ರೆ ನೀವು ಮಿಕ್ಸಿ ಕೂಡ ಮಾಡ್ಕೋಬೋದು. ಸೊ ಇವಾಗ ನಾನು ತೋರಿಸ್ತೀನಿ ನೋಡಿ ಯಾವ ಥರ ಆಗಿದೆ ಅಂತ. ಸೊ ಇಷ್ಟು ಈ ಥರ ಆಗಬೇಕು, ಕ್ರೀಮ್ ಥರ ಅದು ರೆಡಿ ಆಗಿದ್ರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಏನೇನೆಲ್ಲ ಯೂಸ್ ಮಾಡ್ತೀನಿ ಅಂದರೆ, ಇದು ಸೇವ್ ಯೂಸ್ ಮಾಡ್ತಿದ್ದೀನಿ, ತುಂಬ ಬಾರೀಕ್ ಸೇವ್ ಇರುತ್ತಲ್ವ ಅದನ್ನು. ಹಾಗೆ ಸ್ವಲ್ಪ ದಾಳಿಂಬೆ ಬೀಜ, ದಾಳಿಂಬೆ ಹಣ್ಣು, ಹಾಗೆ ಈ ಮಿಕ್ಸ್ ಮಾಡಿಕೊಂಡಿರುವಂಥ ದಹಿ, ಮೊಸರು ಸಿಹಿಯಾಗಿರುವಂಥದ್ದು, ಹಾಗೆ ಗ್ರೀನ್ ಚಟ್ನಿ. ಮತ್ತು ನಾನಿಲ್ಲಿ ನಿಂಬೆ ಹಣ್ಣು ಅದೆಲ್ಲ ಹುಳಿಗೆಲ್ಲ ಯೂಸ್ ಮಾಡಲ್ಲ, ಜಾಸ್ತಿ ಹುಳಿ ಇದ್ರೆ ತಿನ್ನಲ್ಲ ಅಂತ ಹೇಳಿ ನಾನು ಏನಂತಾರೆ ಟ್ಯಾಮ್ರಿನ್ ಚಟ್ನಿ ಮಾಡಲಿಲ್ಲ. ಹಾಗೆ ಕಟ್ಟ ಮಿಟ್ಟ ಮಿಕ್ಸ್ಚರ್ ಇರುತ್ತಲ್ವ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಷ್ಟನ್ನು ನಾವು ರೆಡಿ ಮಾಡಿಕೊಂಡ್ರೆ ದಹಿ ಬಲ್ಲೆನ ಮಾಡ್ಕೋಬೋದು. ಇವಾಗ ಅದನ್ನು ಹೇಗೆ ಸರ್ವ್ ಮಾಡೋದು ಅಂತ ನೋಡುವ ಬನ್ನಿ. ಸೊ ಇದನ್ನು ಮನೆಯಲ್ಲಿ ಸಿಂಪಲಾಗಿ ಮಾಡ್ಕೊಳ್ಳೋದ್ರಿಂದ ನಾನು ಸಿಂಪಲಾಗಿ ಸರ್ವ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಒಂದು 5 ಬಲ್ಲೆನ ಹಾಕ್ಕೊಂಡು ಪ್ಲೇಟಲ್ಲಿ ಈ ಥರ ನಾವು ಸೆಟಲ್ ಮಾಡಿಕೊಂಡು ನೀಟಾಗಿ ಇಟ್ಕೊಂಡು ಅದ್ರ ಮೇಲೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ವ ದಹಿ ಸಿಹಿಯ ಮೊಸರೇನಿದೆ ಅದನ್ನು ಹಾಕೋಬೇಕು. ನಿಮ್ಗೆ ಎಷ್ಟು ಇಷ್ಟನೋ ಅಷ್ಟು, ಒಬ್ಬೊಬ್ಬರಿಗೆ ಕಡಿಮೆ ಇಷ್ಟ ಇರುತ್ತೆ ಮೊಸರು, ಇಲ್ಲಾಂದರೆ ಜಾಸ್ತಿ ಹಾಕೊಂಡ್ರೆ ಇಷ್ಟ ಆಗುತ್ತೆ. ಸೊ ನಿಮ್ಗೆ ಎಷ್ಟು ಇಷ್ಟನೋ ಆ ಥರ ಹಾಕೊಳ್ಳಿ. ಸೊ ಈ ಥರ ನೀಟಾಗಿ ಹಾಕ್ಕೊಂಡು ಅದ್ರ ಮೇಲೆ ಗ್ರೀನ್ ಚಟ್ನಿ ಮಾಡಿಟ್ಕೊಂಡಿದ್ವಲ್ವ, ಸೊ ಆ ಗ್ರೀನ್ ಚಟ್ನಿನ ಸ್ವಲ್ಪ ಸ್ವಲ್ಪನೇ ಈ ಥರ ಹಾಕೊಳ್ಳಿ. ಖಾರ ಏನಾದರೂ ಜಾಸ್ತಿ ಇದ್ದರೆ ನೋಡಿಕೊಂಡು ಹಾಕೊಳ್ಳಿ. ಸೊ ಎಲ್ಲ ಬಲ್ಲೆ ಮೇಲೇನು ಸೊ ಈ ಚಟ್ನಿ ಸ್ಪ್ರೆಡ್ ಆಗೋ ಥರ ನೀಟಾಗಿ ಹಾಕ್ಕೊಳ್ಬೇಕು. ಸೊ ನಾನು ಮೊದಲೇ ಹೇಳಿದ ಥರ ನಾನು ಟ್ಯಾಮ್ರಿನ್ ಚಟ್ನಿನ ಮಾಡಲಿಲ್ಲ, ಅದ್ರ ಬದಲಿಗೆ ನಾನು ಕಟ್ಟ ಮಿಟ್ಟ ಮಿಕ್ಸ್ಚರ್ನ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ಪೊಮೊಗ್ರೆನೇಟ್ನ ಹಾಕೋಬೇಕು, ದಾಳಿಂಬೆನ ಹಾಕೋಬೇಕು. ಸೊ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ, ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು.
ಏನಂದರೆ ಇಲ್ಲೆಲ್ಲ ಸಮ್ಮರ್, ನಮ್ಗೆ ಇವಾಗ ಮಳೆ ಸ್ಟಾರ್ಟ್ ಆಗಲಿಲ್ಲ. ಸೊ ಹಾಗಾಗಿ ಏನಾಗಿದೆ ಅಂದರೆ ತುಂಬ ಕೂಲಾಗಿ ಏನಾದರೂ ಚಾಟ್ಸ್ ತಿನ್ಬೇಕಂತ ಅನಿಸುತ್ತೆ. ಅಂಥ ಟೈಮಲ್ಲಿ ಈ ದಹಿ ಬಲ್ಲೆ ಅನ್ನೋದು ಬೆಸ್ಟ್ ಆಪ್ಷನ್. ಸೊ ಇವಾಗ ಲಾಸ್ಟಲ್ಲಿ ಈ ತುಂಬ ಬಾರೀಕ್ ಸೇವಿರುತ್ತೆ, ಸೊ ಅದನ್ನು ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ಲಿಕ್ಕಂತೂ ತುಂಬಾ ಚೆನ್ನಾಗಿತ್ತು. ನನಗೆ ಹೊರಗಡೆ ತಿಂದರೆ ಸ್ವಲ್ಪ ಸ್ಪೈಸಿ, ಹುಳಿ ಎಲ್ಲ ಜಾಸ್ತಿ ಆಗಿದ್ದ ಥರ ಅನಿಸ್ತಾ ಇತ್ತು. ಸ್ವೀಟ್ ಚಟ್ನಿ ಕೂಡ ಅವ್ರು ಹಾಕ್ತಾರೆ, ಸೊ ಅದು ಕೂಡ ತುಂಬ ಜಾಸ್ತಿ ಅನಿಸ್ತಾ ಇತ್ತು. ಬಟ್ ಮನೇಲಿ ಮಾಡ್ಕೊಂಡಿದ್ದು ಎಷ್ಟು ಸಾಫ್ಟಾಗಿತ್ತಂದರೆ ಇನ್ನೂ ಎರಡು ಪ್ಲೇಟ್ ತಿನ್ಬೇಕು ಅನ್ನುವಷ್ಟು ತುಂಬ ಚೆನ್ನಾಗಿತ್ತು. ಎಲ್ಲರೂ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಸೊ ಈ ಥರನೇ ನೀವು ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ಹೇಗಿತ್ತು ಈ ವಿಡಿಯೋ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಹಾಗೆ ನಾನು ಮೊದಲೇ ಹೇಳಿದ ಥರ ನನ್ನ 1K ಆಗಲಿಕ್ಕೆ ಹತ್ತಿರದಲ್ಲೇ ಇದೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ತುಂಬ ತುಂಬ thanks. Next ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್.